ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ, ಹದಿಮೂರನೆಯ ಅಧ್ಯಾಯ ಶ್ರೀರಾಮರಾಜ್ಯ ವೈಭವ, ನಾಲ್ಕನೆಯ ಭಾಗ ಶ್ರೀರಾಮನೇ ಏಕೆ ರಾಜನಾಗಬೇಕು, ಜನರ ಇಂಗಿತ. ದಶರಥ ಬದುಕಿರುವಾಗಲೇ ರಾಮ ಪಟ್ಟಾಭಿಷೇಕ ಆಗಲೆಂದು ಅಯೋಧ್ಯ ಜನರೆಲ್ಲ ಬಯಸಿದ್ದು ಸುಪ್ರಸಿದ್ಧವಷ್ಟೇ. ಅದರಲ್ಲಿ ಅಯೋಧ್ಯ ಸ್ತ್ರೀಯರ ಭಾವವನ್ನು ವಾಲ್ಮೀಕಿ ಮುನಿ ಒಂದು ಅದ್ಭುತ ರಸಪುಷ್ಟ ಶ್ಲೋಕದಲ್ಲಿ ಹೀಗೆ ಸಂಗ್ರಹಿಸಿರುತ್ತಾನೆ. ಸ್ತ್ರೀಯೋ ವೃದ್ಧಾಃ ತರುಣಶ್ಚ ಸಾಯಂ ಪ್ರಾತಃ ಸಮಾಹಿತಾಃ ಸವಾನ್ ದೇವಾನ್ ನಮಸ್ಯಂತಿ ರಾಮಸ್ಯಾರ್ಥೇ ಮನಸ್ವಿನಾಃ. ಅಯೋಧ್ಯಾಕಾಂಡದ ಎರಡನೇ ಸರ್ಗದ ಐವತ್ತೆರಡನೇ ಶ್ಲೋಕ. ಕೊನೆ ಶಬ್ದ ಯಶಸ್ವಿನಾಹ ಎಂದು ಗೋವಿಂದರಾಜೀಯ ಪಾಠ. ಅದರ ಔಚಿತ್ಯವನ್ನು ನೋಡೋಣ. ಅಯೋಧ್ಯೆಯ ಸ್ತ್ರೀಯರೆಲ್ಲರೂ ಮುದುಕಿಯರಾಗಲಿ ತರುಣಿಯರಾಗಲಿ ರಾಮನಿಗೆ ಪಟ್ಟಾಭಿಷೇಕವಾಗಲಿ ಎಂದು ಹಗಲು ರಾತ್ರಿ ಅಯೋಧ್ಯೆಯ ಸಣ್ಣ ಪುಟ್ಟ ದೈವಗಳಿಗೂ ಸಿಕ್ಕ ಸಿಕ್ಕ ಗುಡಿಗಳಲ್ಲಿ ಮನಸ್ವಿಯಾಗಿ ನಮಸ್ಕರಿಸುತ್ತಿದ್ದರು ಎಂಬುದು ಈ ಶ್ಲೋಕದ ಸಾಮಾನ್ಯಾರ್ಥ. ಶ್ರೀರಾಮನನ್ನೇ ಪರದೈವವನ್ನಾಗಿ ಭಾವಿಸಿದ್ದ ಅವರು ಹೀಗೆ ಅನ್ಯ ದೇವತೆಗಳನ್ನು ನಮಸ್ಕರಿಸಿದ್ದು ಭಕ್ತಿ ಅವ್ಯಭಿಚಾರಿಣಿ ಎಂಬ ಭಾವಕ್ಕೆ ವಿರುದ್ಧವಲ್ಲವೇ ಎಂದು ಕೇಳುವುದಾದರೆ, ರಾಮ ಪ್ರೀತ್ಯತಿಶಯದಲ್ಲಿ ಪ್ರೇಮಾಂಧರಾಗಿ ಮಾಡಿದ ಮುಗ್ಧ ಆಚರಣೆ ಅದು ಎನ್ನಬೇಕು. ನಮೋಸ್ತು ರಾಮಾಯ ಸಲ್ಲಕ್ಷ್ಮಣಾಯ ಎಂದು ಸ್ತುತಿಸಿದ ಮಾರುತಿ ನಮೋಸ್ತೋ ರುದ್ರೇಂದ್ರಯ ಮಾನಿಲೋಭ್ಯೋ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯ ಸುಂದರ ಹದಿಮೂರನೇ ಸರ್ಗದಲ್ಲಿ ಅರವತ್ತನೇ ಶ್ಲೋಕ ಎಂದು ಹೇಳಲಿಲ್ಲವೇ? ಹಾಗೆ ಸರ್ವೇಶ್ವರನಾದ ಶ್ರೀರಾಮನಿಂದ ಬದುಕಿ ಅವನ ಉಪ್ಪು ತಿಂದ ದೇವತೆಗಳಿರ, ಈಗ ನೀವು ನನಗೆ ಅವನ ಕೆಲಸಕ್ಕೆ ಸಹಾಯ ಮಾಡುವುದು ಉಚಿತ ಎಂದು ಅವರನ್ನೆಚ್ಚರಿಸಿದಂತಿದೆ ಈ ಸಂಬೋಧನೆ. ಯಶ್ಚ ರಾಮಂ ನ ಪಶ್ಚೇತ್ತು ಯಂ ಚ ರಾಮೋ ನ ಪಶ್ಯತಿ ನಿಂದಿತಾಃ ಸಭವೆಲ್ಲೋಕೆ ಎಂದು ರಾಮದರ್ಶನ ಮಾಡದವನು ರಾಮಕಟಾಕ್ಷಕ್ಕೆ ಪಾತ್ರನಾಗದವನು ಲೋಕ ನಿಂದಿತನಾಗಬೇಕು. ಅಯೋಧ್ಯಾಕಾಂಡದ ಹದಿನೇಳನೇ ಸರ್ಗದ ಹದಿನಾಲ್ಕನೇ ಶ್ಲೋಕ.
ಘೋಷಿಸಿದ ವೀರಭಕ್ತಿಯ ಜ ಆ ಜನರ ಭಾವನೆ ಆಚರಣೆಗೆ ಹೇಗೆ ಬೇರೆ ಅರ್ಥೈಸೋಣ? ಪರಮ ಭಾಗವತನೂ ಶಿಷ್ಯನೂ ಆದ ಒಬ್ಬ ವೈದಿಕಾಗ್ರೇಸರನು ತನ್ನ ಅನೇಕ ಮಕ್ಕಳು ಸತ್ತು ಈಗ ಉಳಿದ ಒಂದೇ ಮಗುವೂ ಸಾಯುವುದರಲ್ಲಿದ್ದಾಗ ಆ ಮಗುವು ಹೇಗಾದರೂ ಉಳಿದರೆ ಸಾಕೆಂಬ ಭಾವದಲ್ಲಿ ಅಕ್ಕಪಕ್ಕದ ಜನರ ಸೂಚನೆಯಂತೆ ಎಲ್ಲೋ ದೂರದ ಕೊಳಕು ಫಕೀರನ ಬಳಿ ಹೋಗಿ ಅವನು ಮೈಕೊಳೆಯನ್ನೇ ಗುಳಿಗೆಯನ್ನಾಗಿ ಔಷಧಿ ಕೊಟ್ಟರೆ ಅವನದನ್ನು ಆ ಮಗುವಿಗೆ ಕೊಡುವುದು ಶಾಸ್ತ್ರಾಚಾರ ವಿರುದ್ಧವೆನಿಸಿದರೂ ಆ ಮಗುವಿನ ಮೇಲಣ ಮುಗ್ಧ ಭಕ್ತಿ ಪ್ರೀತಿ ತೋರಿಸಲಾರದೆ ಹಾಗೆ ಇದು. ಅಷ್ಟು ತ್ವರೆ ಈ ಅಯೋಧ್ಯ ಸ್ತ್ರೀಯರಿಗೇನಿತ್ತು? ದಶರಥ ರಾಜ್ಯದಲ್ಲಿ ಅವರಿಗೇನು ಕಷ್ಟವಿತ್ತು? ರಾಮಾಭಿಷೇಕಕ್ಕೆ ಅವರು ಅಷ್ಟೊಂದು ಔತ್ಸುಕ್ಯ ತೋರಿದ್ದೇಕೆ ಎಂದು ಕೇಳುವುದಾದರೆ ಇಲ್ಲಿನ ಮರ್ಮ ನೋಡಿ. ಸ್ತ್ರೀಯ ಎಂದು ಹೇಳಿದ್ದಾರಷ್ಟೇ, ತರುಣಿಯರು ವೃದ್ಧೆಯರೂ ಸೇರಿರುವರಾದರೂ ಮಹರ್ಷಿ ಅವರನ್ನು ಪ್ರತ್ಯೇಕಿಸಿಯೇ ಹೆಸರಿಸಿರುವುದರಲ್ಲಿ ಏನೋ ಮರ್ಮವಿರಬೇಕಲ್ಲ. ಇಲ್ಲಿ ಗೋವಿಂದರಾಜರು ಒಂದು ಬಗೆಯ ಸಾಮಾನ್ಯಾರ್ಥವನ್ನೇ ಬರೆದಿರುವರು. ಹೆಚ್ಚಿನ ವಿವರಗಳು ಬೇಕೇ? ಕೇಳಿ. ಯಥಾ ರಾಜ ತಥಾ ಪ್ರಜಾಃ ಎಂಬುದು ಸುಳ್ಳಾಗದ ಗಾದೆ. ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಆಸ್ಥಾನದಲ್ಲಿ ಎಲ್ಲರಿಗೂ ಅವರಂತೆ ಮೀಸೆ ಬೋಳಿಸಿ ತಿರುವುದು ಚಟ ಹಿಡಿದಿದ್ದರಂತೆ. ದಶರಥ ರಾಜ್ಯದಲ್ಲಿಯೂ ಅಯೋಧ್ಯ ವಾಸಿಗಳಿಗೆ ಬಹುಪತ್ನಿತ್ವದ ಚಟವಿದ್ದೀತು. ಅದರಂತೆ ಎಷ್ಟೋ ಕುಟುಂಬಗಳಲ್ಲಿ ಕೌಸಲ್ಯೆಯಂತೆ ಕಷ್ಟಪಟ್ಟ ಸ್ತ್ರೀಯರು ಮಧ್ಯಮ ವಯಸ್ಕರು ಇದ್ದರು. ಇವರಿಗೆ ಸವತಿಯರ ಕಾಟ ಸಾಕಾಗಿತ್ತು. ವಿವಾಹಿತ ಭಯಸ್ಥರು ಇವರು. ಎರಡನೆಯ ವರ್ಗದಲ್ಲಿ ಹಾಗ ಕಷ್ಟಪಟ್ಟೇ ಈಗ ಮುದುಕಿಯರಾದ ಹಲವು ಸಾವಿರ ಮಹಿಳೆಯರೂ ಇದ್ದರು. ಜೀವನವೇ ಮುಗಿದು ಸವತಿಯರ ಕಾಟದಲ್ಲಿ ಈವರೆಗೆ ಬೆಂದಿದ್ದ ಅವರಿಗೆ ಮಕ್ಕಳು ರಾಮನಂತೆ ನಡೆದು ಸೇವೆ ಮಾಡಿ ತಾಯಂದಿರಲ್ಲಿ ಭೇದ ಭಾವ ಮಾಡದೆ ಸಮನಾಗಿ ಕಾಣುವುದು ಬೇಕಿತ್ತು. ಅದು ಅವರ ಕೊನೆಯ ಆಸೆ. ಮೂರನೆಯ ವರ್ಗದಲ್ಲಿ ತರುಣಿಯರು, ಅವಿವಾಹಿತ ಕನ್ಯೆಯರೂ ಇದ್ದರು. ಇವರಿಗೆ ಸವತಿಯರು ಸುತರಾಂ ಬೇಕಿರಲಿಲ್ಲ. ಶ್ರೀರಾಮನೇ ದೊರೆಯಾದರೆ ಅದೇ ಆದರ್ಶದಿಂದ ತಮ್ಮ ಪತ್ನಿಯರೂ ಏಕಪತ್ನಿ ವ್ರತ ಮಾಡುವರೆಂಬ ಆಸೆ ಹೊಂದಿದ್ದವರು. ಹೀಗೆ ಮೂರು ವರ್ಗದ ಸ್ತ್ರೀಯರಿಗೂ ರಾಮರಾಜ್ಯದ ಹಂಬಲವಿದ್ದುದು ಸಹಜ.
ಮಧ್ಯಮ ವಯಸ್ಸಿನ ವಿವಾಹಿತ ಸ್ತ್ರೀಯರಿಗೆ ಸವತಿಯರು ಇದ್ದರು. ಅವರ ಕಾಟ ತಪ್ಪಬೇಕಾಗಿದ್ದರೆ ರಾಮರಾಜ್ಯ ಆಗುವುದು ಬೇಕಿತ್ತು. ಹಿರಿಯ ಸ್ತ್ರೀಯರಿಗೆ ವಿಧೇಯ ಪುತ್ರರ ಸೇವೆ, ತಾಯಂದಿರಲ್ಲಿ ಸಮಭಾವದ ನಿರೀಕ್ಷೆ ಇತ್ತು. ಅವಿವಾಹಿತ ಕನ್ಯೆಯರಿಗೆ ಅವರ ಪತಿಗಳು ಬೇರೆ ಬೇರೆ ಪತ್ನಿಯರನ್ನು ಹೊಂದದೆ ರಾಮನಂತೆ ಇರುವುದು ಬೇಕಿತ್ತು. ಹೀಗೆ ವಾಲ್ಮೀಕಿ ಮುನಿಯು ಮುಂಬರುವ ರಾಮರಾಜ್ಯದ ವೈಭವವನ್ನು, ಲೋಕಹಿತವನ್ನು ಈ ಸ್ತ್ರೀಯರ ಆಕಾಂಕ್ಷೆ ನಿರೀಕ್ಷೆಗಳಲ್ಲಿ ಅವರನ್ನು ವರ್ಗೀಕರಿಸಿ ಸೂಚಿಸಿರುವನೆಂಬ ವಿವರಣೆ ಚೇತೋಹಾರಿಯಾಗಿದೆ. ಇದನ್ನು ನನಗೆ ಈಗ ಇಪ್ಪತ್ತು ವರ್ಷಗಳ ಹಿಂದೆ ಉಪದೇಶಿಸಿದವರು ಬೆಂಗಳೂರಿನ ಸುಪ್ರಸಿದ್ಧ ವಿದ್ವಾಂಸರು, ರಸಿಕ ಸಾರ್ವಭೌಮರು, ರಾಮಾಯಣಾರ್ಥ ರತ್ನಾಕರರೂ ಆಗಿದ್ದ ಜ್ಞಾನವೃದ್ಧ ವಯೋವೃದ್ಧ ಮಹನೀಯ ಶ್ರೀ ವೇದಮೂರ್ತಿ ಕೆ ಎಸ್ ಕೃಷ್ಣ ತಾತಾಚಾರ್ಯ ಸ್ವಾಮಿಗಳು. ಇದನ್ನು ವಾಲ್ಮೀಕಿ ಮುನಿಯೇ ರಾಮರಾಜ್ಯ ವರ್ಣನ ಪ್ರಸಂಗದಲ್ಲಿ ಪರೋಕ್ಷವಾಗಿ ವಿಶಾಲಾರ್ಥದ ಶ್ಲೋಕವೊಂದರಲ್ಲಿ ಅನುಮೋದಿಸಿಯೂ ಇದ್ದಾನೆ. ರಾಮೋ ರಾಮೋ ರಾಮ ಇತಿ ಪ್ರಜಾನಾಂ ಅಭವನ್ ಕಥಾಃ ರಾಮಭೂತ ಜಗದ್ಭೂತ ರಾಮೇ ರಾಜ್ಯಂ ಪ್ರಶಾಸತಿ. ಯುದ್ಧಕಾಂಡದ ನೂರ ಮೂವತ್ತೊಂದನೇ ಶ್ಲೋಕ, ನೂರ ನೂರ ಮೂವತ್ತೊಂದನೇ ಸರ್ಗ, ನೂರ ಎರಡನೆಯ ಶ್ಲೋಕ. ರಾಮರಾಜ್ಯದಲ್ಲಿ ಎಲ್ಲೆಲ್ಲೂ ರಾಮ ರಾಮ ಎಂಬ ಹೆಸರೇ ಅವನ ನಿದರ್ಶನವೇ, ಅವನ ಕಥೆಯೇ. ಜಗತ್ತೆಲ್ಲ ರಾಮಮಯವಾಗಿತ್ತು ಆ ರಾಮರಾಜ್ಯದಲ್ಲಿ. ಹೇಗೆ ಎಂದರೆ ಎಲ್ಲಕ್ಕೂ ರಾಮನೇ ಆದರ್ಶವಾಗಿ ಕುಳಿತರೆ, ನಿಂತರೆ, ಏನು ಮಾಡಿದರೂ ಜನ, ಸ್ತ್ರೀ ಪುರುಷರೆಲ್ಲ ಯಾವ ಯಾವ ಪ್ರಸಂಗಗಳಲ್ಲಿ ರಾಮ ಹೇಗೆ ನಡೆದುಕೊಳ್ಳುತ್ತಿದ್ದನೆಂದು ನೆನೆಸಿ ಆ ಮಾದರಿಯನ್ನೇ ಅನುಸರಿಸುತ್ತಿದ್ದರು. ಅದರ ಆಕರ್ಷಣೆ, ಅದರ ಸೆಳೆತ, ಸೊಗತ ಸೊಗಸು, ಪ್ರಶ್ನಾತೀತ ವೈಭವ, ಆದರ್ಶ ಆಗಿತ್ತು. ಗಂಡ ಹೆಂಡತಿಗೆ ಸವತಿಯನ್ನು ತರಲೆತ್ನಿಸಿದ್ದರೆ, ಮಗ ತಾಯಿಯನ್ನು ಬೈಯುವವನಾಗಿದ್ದರೆ, ಗಂಡನನ್ನು ಹೆಂಡತಿ ಹೀಯಾಳಿಸುವವಳಿದ್ದರೆ, ತಂದೆ ತಾಯಂದಿರನ್ನು ಮಕ್ಕಳು ಕೈಬಿಡುವರಾದ್ದರೆ, ಏನಯ್ಯ ರಾಮ ಹೀಗೆ ಮಾಡುತ್ತಿದ್ದನೇ ಎಂದು ಇವರೆಲ್ಲ ಮೊದಲಿಗೇ ಆ ಆದರ್ಶವನ್ನು ಎತ್ತಿ ರಾಮನ ಹೆಸರಿಸುತ್ತಿದ್ದರು. ಜಗವೆಲ್ಲ ಹೀಗೆ ರಾಮಮಯವೇ ಆಗಿದ್ದುದರಲ್ಲಿ ಸಂದೇಹ ಬರಲಾರದು. ನಮ್ಮ ಕಾಲದಲ್ಲೇ ಜಗತ್ತು ಗಾಂಧಿಮಯವಾಗಿದ್ದುದು ಕಣ್ಣಿಗೆ ಕಂಡವರಿಗೆ ಈ ಸಂದೇಹ ಬರಲಾರದಲ್ಲವೇ? ರಾಮರಾಜ್ಯದಲ್ಲಿ ಎಲ್ಲರೂ ದೀರ್ಘಾಯುಷ್ಮಂತರೇ, ಯಾರಿಗೂ ರಕ್ತದ ಒತ್ತಡ ಮುಂತಾದ ರೋಗವಿರಲಿಲ್ಲ. No tensions.
ಸರ್ವಂ ಮುದಿತಮೇವಾಸೀತ್ ಸರ್ವೋ ಧರ್ಮ ಪರೋಭವತ್ ರಾಮಮೇವಾನುಪಶ್ಯಂತೋ ನಾಭ್ಯಹಿಂಸನ್ ಪರಸ್ಪರಂ. ನೂರನೇ ಶ್ಲೋಕ. ಎಲ್ಲರ ಈ ಸದಾ ಸಂತೋಷಕ್ಕೆ ಅವನು ಸದಾ ಧರ್ಮಪರತೆಯೂ ಅದಕ್ಕೆ ಸದಾ ರಾಮನ ಉದಾಹರಣೆಯೂ ಕಾರಣ ಆಗಿದ್ದು ಪರಸ್ಪರ ಹಿಂಸೆ ಎಂಬುದೇ ಇರಲಿಲ್ಲ ಎಂದು ಈ ಶ್ಲೋಕ ಉತ್ತರೋತ್ತರ ಕಾರಣ ಕೊಟ್ಟು ವಿವರಿಸಿದೆ. ಶ್ರೀರಾಮನೇ ಜನರ ದೊರೆಯಾಗಬೇಕೆಂಬ ಅಭಿಪ್ರಾಯವನ್ನು ಇಲ್ಲಿಗೆ ಮುಗಿಸೋಣ. ಇದರ ಮುಂದಿನ ಭಾಗವನ್ನು ನಾಳಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.